ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ 92.5 ಬೆಳ್ಳಿ ಆಭರಣಗಳನ್ನು ನೋಡ್ಕೊಂಬರೋಣ. ಇವತ್ತಿನ ಬೆಳ್ಳಿಯ ರೇಟು 1 ಗ್ರಾಮ್ಗೆ 250 ರೂಪಾಯಿಂದ 350 ರೂಪಾಯಿ ಒಳಗಡೆ ಇರುತ್ತೆ. ನೀವು ಒಮ್ಮೆ ಶಾಪ್ನವ್ರನ್ನ ಕೇಳಿಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸುವಂಥ ಬೆಳ್ಳಿಯ ಆಭರಣಗಳು ಶಾಪ್ ಅಡ್ರೆಸ್ಸು ಧನಲಕ್ಷ್ಮಿ ಜ್ಯುವೆಲರ್ಸ್, ಮಳವಳ್ಳಿ, ಮಂಡ್ಯ ಡಿಸ್ಟಿಕ್ಕಲ್ಲಿರೋದು. ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ. ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ನಿಮಗೆ ಲೊಕೇಶನ್ ಕೂಡ ಕಳಿಸ್ತಾರೆ. ನಿಮಗೆ ಮಳವಳ್ಳಿಗೆ ಹೋಗೋಕ್ಕಾಗಲಿಲ್ಲ ಅಂತಂದರೆ ನೀವು ಆನ್ಲೈನಲ್ಲಿ ಕೂಡ ತೊಗೋಬೋದು. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದು 92.5 ಬೆಳ್ಳಿಯ ಎರಡೆಳೆ ಕರಿಮಣಿ ಸರ. ಈ ಕರಿಮಣಿ ಸರಕ್ಕೆ ತಾಳಿ ಕೊಟ್ಟಿಲ್ಲ, ಪದಕವನ್ನು ಕೊಟ್ಟಿದ್ದಾರೆ. ಕರಿಮಣಿಲಿ ಒಂದು 4 ಗುಂಡುಗಳನ್ನು ಕೊಟ್ಟಿದ್ದಾರೆ ನೋಡಿ. ಇನ್ನೊಂದು ಡಿಸೈನ್ ತೋರಿಸ್ತೀನಿ. ಇದರಲ್ಲಿ ಒಂದೊಂದು ಗೋಲ್ಡ್ ಗುಂಡುಗಳನ್ನು ಕೊಟ್ಟು 3 ಕರಿಮಣಿ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ಸಿಂಪಲ್ ಆಗಿರುವಂಥ ಸ್ಟೋನ್ ಪದಕವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ ಒಂದು ತೊಗೊಂಡ್ರು ಕೂಡ ಇದ್ರ ಬೆಲೆ 4250 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು 92.5 ಬೆಳ್ಳಿಯ ನೆಕ್ಲೇಸ್ ನೋಡಿ, ಗಜ್ರಿ ಡಿಸೈನಲ್ಲಿ ಬಂದಿದೆ. ಅದಕ್ಕೆ ಮುದ್ದಾಗಿರುವಂಥ ಪದಕವನ್ನು ಕೂಡ ಕೊಟ್ಟಿದ್ದಾರೆ. ಪದಕದಲ್ಲಿ ನೋಡ್ಬೋದು ಹವಳ ಮತ್ತು ಮುತ್ತುಗಳು, ಸ್ಟೋನ್ಗಳನ್ನು ಕೊಟ್ಟಿದ್ದಾರೆ. ಇದಕ್ಕೂ ಕೂಡ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಈ ಮುದ್ದಾಗಿರುವಂಥ ನೆಕ್ಲೆಸ್ ಬೆಲೆ 15,500 ರೂಪಾಯಿ ಆಗುತ್ತೆ. ದಿನದಿಂದ ದಿನಕ್ಕೆ ಬೆಳ್ಳಿಯ ರೇಟು ಹೆಚ್ಚು ಕಡಿಮೆ ಇರುತ್ತೆ. ಹಾಗಾಗಿ ನೀವು ಒಂದ್ಸರಿ ಶಾಪ್ನವ್ರನ್ನ ಕೇಳಿಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ತಗೊಳ್ಳೋಕ್ಕಿಂತ ಮುಂಚೆ ಬೆಲೆನೂ ಕೂಡ ಇನ್ನೊಂದು ಸರಿ ಕೇಳಿಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನು ಲಾಂಗ್ ನೆಕ್ಲೆಸ್ ನೋಡಿ. ಇದು ಕೂಡ 92.5 ಬೆಳ್ಳಿಯ ಲಾಂಗ್ ನೆಕ್ಲೆಸ್ ಆಗಿರುತ್ತೆ. ಇದಕ್ಕೂ ಕೂಡ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇದು ಕೂಡ ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ಇದು ಒಂದು ಹಾಕಿದರೆ ಸಾಕು, ಕೊರಳು ತುಂಬೋಗ್ಬಿಡುತ್ತೆ. ಈ ಮುದ್ದಾಗಿರುವಂಥ ಲಾಂಗ್ ನೆಕ್ಲೆಸ್ ಬೆಲೆ 18,000 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು ಜುಮ್ಕ ಮತ್ತು ಸೈಡ್ ಮಾಟಿಲು ಎಷ್ಟು ಸುಂದರವಾಗಿದೆ ಅಲ್ವಾ. ಇಲ್ಲಿ ನೋಡ್ಬೋದು ಜುಮುಕದಲ್ಲೂ ಕೂಡ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಹಾಗೆ ಸೈಡ್ ಮಾಟಿಲಲ್ಲೂ ಕೂಡ ದ್ರಾಕ್ಷಿ ಗೊಂಚಲ ಥರ ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ. ತುಂಬ ಸುಂದರವಾಗಿದೆ. 2 ಸ್ಟೆಪ್ಪಲ್ಲಿ ಸೈಡ್ ಮಾಟಿಲನ್ನು ಕೊಟ್ಟಿರ್ತಾರೆ. ಅದು ಪಟ್ಟಿ ಚೈನ್ ಡಿಸೈನಲ್ಲಿ ಕೊಟ್ಟಿದ್ದಾರೆ ನೋಡಿ. ಜುಮ್ಕದ ಬಗ್ಗೆ ಹೇಳೋದಾತಂದರೆ ಮೇಲೆ ಬೆಂಡೋಲಿಲಿ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಅದರ ಸುತ್ತಲೂ ನೋಡ್ಬೋದು ಚಿಕ್ಕ ಚಿಕ್ಕದಾಗಿರುವಂಥ ಗೋಲ್ಡ್ ಗುಂಡುಗಳನ್ನು ಫಿನಿಶಿಂಗ್ ಕೊಟ್ಟಿರ್ತಾರೆ. ಬೆಂಡೋಲೆ ಕೆಳಗಡೆ ಪಿಕಾಕ್ ಡಿಸೈನ್ ಕೊಟ್ಟು ಕೆಳಗಡೆ ಜುಮ್ಕಕ್ಕೆ ಪರ್ಲ್ ಕೂಡ ಯೂಸನ್ನು ಮಾಡಿದ್ದಾರೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿರ್ತಾರೆ.
ಇದು ಮಾಟಿಲು ಮತ್ತು ಜುಮ್ಕಾ ಸೇರಿಬಿಟ್ಟು ಇದರ ಬೆಲೆ 7500 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನು ಬೆಳ್ಳಿಯ ಸ್ಟೋನ್ ಕಿವಿ ಓಲೆಗಳು. ಇದಕ್ಕೆ 7 ಸ್ಟೋನ್ ಕಿವಿ ಓಲೆಗಳಂತಾನು ಕರೀತಾರೆ. ಇಲ್ಲಿ 3 ಕಲರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಒನ್ ಇದೆ ನೋಡಿ, ಅದ್ರ ಫುಲ್ಲು ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಎರಡನೇದು ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಇನ್ನು ಮೂರನೇದಲ್ಲಿ ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಬಾರಿಸಿದ್ದಾರೆ ನೋಡಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ನಿಮಗೆ ಇಷ್ಟವಾದ ಕಿವಿಯೋಲೆಗೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಈ ಮುದ್ದಾಗಿರುವಂಥ ಕಿವಿ ಓಲೆಗಳ ಬೆಲೆ 1100 ರುಪೀಸ್ ಆಗುತ್ತೆ. ಬರೀ 1100 ರೂಪಾಯಿಗೆ ಕೊಡ್ತಾ ಇದ್ದಾರೆ. ಆದರೂ ಒಮ್ಮೆ ಶಾಪ್ನವ್ರನ್ನ ಕೇಳಿಬಿಟ್ಟು ಕರೆಕ್ಟಾಗಿದೆಯಾ ಬೆಲೆ ಅಂತ ತಿಳ್ಕೊಂಡ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನು ಮುತ್ತಿನ ಹಾರ ನೋಡಿ. ಇಲ್ಲಿ ನಾನು 3 ಥರದ ಡಿಸೈನಲ್ಲಿ ನಿಮಗೆ ಮುತ್ತಿನ ಹಾರ ತೋರಿಸ್ತಾ ಹೋಗ್ತಾ ಇದ್ದೀನಿ ನೋಡಿ. ಅದರ ಮೇಲೆ ಅದರ ಬೆಲೆನೂ ಕೂಡ ಕೊಟ್ಟಿದ್ದಾರೆ. ನೀವು ನೋಡಿಬಿಟ್ಟು ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೋಬೋದು. ಫಸ್ಟ್ ಒನ್ ಇದೆ ನೋಡಿ, ಇದ್ರ ಬೆಲೆ 6100 ರೂಪಾಯಿ ಆಗುತ್ತೆ. ಗ್ರೀನ್ ಕಲರು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಇನ್ನು ಎರಡನೇದು ನೋಡೋದಾತಂದರೆ ಇದು ವೈಟ್ ಪರ್ಲ್ ಇದೆ, ಇದ್ರ ಬೆಲೆ 5350 ರೂಪಾಯಿ ಆಗುತ್ತೆ. ಇನ್ನು ಮೂರನೇದಾಗಿದೆ ನೋಡಿ, ಇದ್ರ ಬೆಲೆ 6750 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನು 92.5 ಬೆಳ್ಳಿಯ ಬಳೆಗಳು ನೋಡಿ. ಇಲ್ಲಿ ಎರಡು ಥರ ಡಿಸೈನ್ ತೋರಿಸ್ತಾ ಇದ್ದೀನಿ. ಫಸ್ಟು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಅದನ್ನು ತೋರಿಸ್ತೀನಿ. ಅಲ್ಲಿ ಬಾಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿರ್ತಾರೆ. ಇದು ಪಿಂಕ್ ಕಲರ್ ಸ್ಟೋನ್ ಇರುವಂಥ ಬಳೆ ನೋಡಿ, ತುಂಬ ಚೆನ್ನಾಗಿದೆ. ಆಫೀಸ್ಗೆ ಹೋಗೋರಿಗೆ, ಕಾಲೇಜ್ಗೆ ಹೋಗೋರ್ಗಂತೂ ತುಂಬ ಸುಂದರವಾಗಿರುತ್ತೆ. ಒಂದು ಕಡೆ ಬಳೆ ಹಾಕ್ಕೊಂಡು ಒಂದು ಕಡೆ ವಾಚ್ ಕಟ್ಕೊಂಡು ಹೋದರೆ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತೀರಾ. ಇದರಲ್ಲಿ ಸೈಜು 2.4 ಇದೆ, 2.6 ಇದೆ, ಇವೆರಡು ಮಾತ್ರ ಸಿಗುತ್ತೆ ನಿಮಗೆ. ನೀವು ಬಳೆಗಳನ್ನು ಆರ್ಡರ್ ಮಾಡಬೇಕಾದ್ರೆ ನಿಮಗೆ ಯಾವ ಬಳೆ ಬೇಕೋ ನೋಡಿ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇಲ್ವಾದರೆ ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ, ತುಂಬ ಒಳ್ಳೊಳ್ಳೆ ಸುಂದರವಾಗಿರುವಂಥ ಆಭರಣಗಳು ಕೂಡ ಇದ್ದಾವೆ. ಇವಾಗ ಬೇರೆ ಶಾಪಲ್ಲಿ ಸಿಗುವಂಥ 92.5 ಬೆಳ್ಳಿಯ ಆಭರಣಗಳ ಡಿಸೈನ್ಗಳನ್ನು ನೋಡ್ಕೊಂಬರೋಣ. ನಾನು ಮೊದಲು ತೋರಿಸಿದ್ದೆ ನೋಡಿ, ಆ ಶಾಪ್ ಅಡ್ರೆಸ್ಸು ಧನಲಕ್ಷ್ಮಿ ಜ್ಯುವೆಲ್ಲರ್ಸು. ಇವಾಗ ತೋರಿಸ್ತೀನಿ ನೋಡಿ ಬೆಳ್ಳಿಯ ಆಭರಣಗಳು. ಅವ್ರ ಶಾಪ್ ಅಡ್ರೆಸ್ಸು ಸಿಲ್ವರ್ ಫ್ಯಾಷನ್ ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲಿರೋದು. ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿದರೆ ಬೆಲೆನೂ ಹೇಳ್ತಾರೆ, ಹಾಗೆ ನಿಮಗೆ ಶಾಪ್ ಲೊಕೇಶನ್ ಕೂಡ ಕಳಿಸ್ತಾರೆ. ಇದು 92.5 ಬೆಳ್ಳಿಯ ಗುಂಡಿನ ಹಾರ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ. ಪದಕ ನೋಡಿದರೆ ಕಳೆದೋಗ್ಬಿಡ್ತೀರಾ. ಪದಕದಲ್ಲಿ ಗ್ರೀನ್ ಕಲರು ಮತ್ತು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಬಾರಿಸಿದ್ದಾರೆ. ಮೇಲೆ ಎಲ್ಲ ಗೋಲ್ಡ್ ಗುಂಡುಗಳಿಗೆ ಒಂದೊಂದು ಸ್ಟೋನ್ ಕೂಡ ಬಾರಿಸಿದ್ದಾರೆ. ಹಿಂದೆ ನೋಡ್ಬೋದು ದಪ್ಪದಾಗಿರುವಂಥ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಯೂನಿಕ್ ಆಗಿದೆ. ಇದ್ರ ಬೆಲೆ ಹೇಳಿಲ್ಲ, ನೀವೇನಾದರೂ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸಿದರೆ ಎಷ್ಟು ಗ್ರಾಮ್ ಇದೆ ಹಾಗೆ ಇದ್ರ ಬೆಲೆ ಎಷ್ಟಂತನೂ ಕೂಡ ನಿಮಗೆ ಹೇಳ್ತಾರೆ. ನೆಕ್ಸ್ಟು ಡಿಸೈನು 92.5 ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ. ಇದು ಅಂತೂ ದಿಟ್ಟು ಚಿನ್ನದ ಥರನೇ ಇದೆ. ಹಿಂದೆ ಎಲ್ಲ ಈ ಥರ ಡಿಸೈನ್ನ ಜಾಸ್ತಿ ಜನ ಮಾಡಿಸ್ತಾ ಇದ್ರು, ಇವಾಗ ಮತ್ತೆ ಅದೇ ಟ್ರೆಂಡ್ ಆಗಿಬಿಟ್ಟಿದೆ ನೋಡಿ.
ಎಷ್ಟು ಮುದ್ದಾಗಿ ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಪದಕ ನೋಡಿ ಎಷ್ಟು ಮುದ್ದಾಗಿದೆ ಅಲ್ವಾ. ಹಾಗೆ ಕೆಳಗಡೆ ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಇದ್ರದ್ದು ಕೂಡ ನಿಮಗೆ ಬೆಲೆ ಗೊತ್ತಾಗಬೇಕಂತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಇದ್ರ ಮಾಹಿತಿ ಹೇಳಿ ಅಂತಂದರೆ ಅವ್ರು ಖಂಡಿತವಾಗ್ಲೂ ನಿಮಗೆ ಮಾಹಿತಿ ಕೊಡ್ತಾರೆ. ಸ್ವಲ್ಪ ರಿಪ್ಲೈ ಮಾಡೋದು ತಡ ಆಗ್ಬೋದು, ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಮಾಡ್ತಾರೆ. ನೆಕ್ಸ್ಟ್ ಡಿಸೈನು ಬೆಳ್ಳಿಯ ಗುಂಡಿನ ಹಾರ ನೋಡಿ, ಶಾರ್ಟ್ ಇದೆ, ತುಂಬ ಸುಂದರವಾಗಿದೆ ನೋಡಿ, ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ನಾನು ಬೆಳ್ಳಿಯ ಆಭರಣಗಳನ್ನು ತೋರಿಸ್ತೀನಿ ನೋಡಿ, ಅವೆಲ್ಲವಕ್ಕೂ ಕೂಡ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಹಾಗಾಗಿ ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇದು ಕೂಡ ನಿಮಗೆ ಇಷ್ಟ ಆಯ್ತಂದರೆ ನೀವು ಮಾಡಬೇಕಾಗಿದ್ದಿಷ್ಟೇ, ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡಿಬೇಕು ರೀ, ನಂತರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬೇಕು. ನಂತರ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಎಷ್ಟು ವರ್ಷ ವ್ಯಾರಂಟಿ ಕೊಡ್ತೀರಾ, ಹಾಗೆ ಹೇಗೆ ಯೂಸ್ ಮಾಡಬೇಕಂತ ಎಲ್ಲನೂ ತಿಳ್ಕೊಂಡ್ಮೇಲೆ ನೀವು ಆನ್ಲೈನಲ್ಲಿ ನಿಮ್ಗೆ ಇಷ್ಟವಾದ ಬೆಳ್ಳಿಯ ಆಭರಣಗಳನ್ನು ತಗೊಳ್ಳಿ. ನೆಕ್ಸ್ಟು ಡಿಸೈನು 92.5 ಬೆಳ್ಳಿಯ ಎರಡೆಳೆ ಮಾಂಗಲ್ಯ ಚೈನು ನೋಡಿ, ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಬೆಳ್ಳಿಯಲ್ಲಿ ನಮಗೆ ಮಾಂಗಲ್ಯ ಚೈನ್ ತೋರಿಸಿ ಅಂತ ಹೇಳ್ಬಿಟ್ಟು. ಇಲ್ಲಿ ನಾನು ಮೂರು ಥರದ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ ಒನ್ನು ಅಜ್ಲಿ ಕಟಿಂಗಲ್ಲಿದೆ, ಬಟ್ ಅಲ್ಲೊಂದಲ್ಲೊಂದು ಪೈಪನ್ನು ಕೊಟ್ಟಿದ್ದಾರೆ. ಇನ್ನು ಎರಡನೇ ಡಿಸೈನ್ ಇದೆ ನೋಡಿ, ಅದು ಡಬಲ್ ಪೈಪನ್ನು ಕೊಟ್ಟಿದ್ದಾರೆ. ಮೂರನೇ ಡಿಸೈನ್ ನನಗೆ ಅದ್ರ ಹೆಸರು ಗೊತ್ತಾಗ್ತಾ ಇಲ್ಲ, ಬಟ್ ಅದು ಕೂಡ ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬ ದಪ್ಪನೂ ಇಲ್ಲ, ತುಂಬ ಚಿಕ್ಕದಾಗಿ ಸೈಜಲ್ಲೂ ಇಲ್ಲ, ಮೀಡಿಯಮ್ ಸೈಜಲ್ಲಿದೆ. ಇದಕ್ಕೆ ನೀವು ತಾಳಿ ಬೇಕಂದ್ರೂ ಕೂಡ ಹಾಕಿ ಕೊಡ್ಬೋದು. ಒಮ್ಮೆ ಶಾಪ್ನವ್ರನ್ನ ಕೇಳಿಬಿಟ್ಟು ನಿಮ್ಗೆ ಇಷ್ಟವಾದ ತಾಳಿ ಡಿಸೈನ್ನ ಆರ್ಡರ್ ಮಾಡಿ. ನೆಕ್ಸ್ಟ್ ಡಿಸೈನು ಬೆಳ್ಳಿಯ ಜುಮ್ಕ ನೋಡಿ, ಎರಡು ಥರ ಡಿಸೈನ್ ಇದೆ. ಒಂದು ಜುಮ್ಕಕ್ಕೆ ರೌಂಡ್ ಶೇಪಲ್ಲಿ ಡಿಸೈನ್ ಕೊಟ್ಟಿದ್ದಾರೆ, ಇನ್ನೊಂದು ಗೋಪುರ ಡಿಸೈನಲ್ಲಿ ಬಂದಿದೆ ನೋಡಿ. ಎರಡಕ್ಕೂ ಕೂಡ ಕೆಳಗಡೆ ಪಿಂಕು ಮತ್ತು ವೈಟ್ ಪರ್ಲನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಡಿಸೈನು ಬೆಳ್ಳಿಯ ಲಾಂಗ್ ನೆಕ್ಲೆಸು, ಇದಕ್ಕೂ ಕೂಡ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಪದಕ ಅಂದರೂ ತುಂಬ ಸುಂದರವಾಗಿದೆ. ಪದಕದಲ್ಲಿ ಎಷ್ಟೊಂದು ಸ್ಟೋನನ್ನು ಬಳಸಿದ್ದಾರೆ, ಹಾಗೆ ಕೆಳಗಡೆ ಗುಂಡು ಫಿನಿಶಿಂಗ್ ಕೊಟ್ಟಿರ್ತಾರೆ. ಇನ್ನು ಮೇಲೆ ನೋಡೋದಾತಂದರೆ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ಅದರಲ್ಲಿ ನೋಡಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಮೇಲೆ ಡಬಲ್ ಲೈನ್ ಥರ ಗುಂಡಿನ ಡಿಸೈನನ್ನು ಕೊಟ್ಟಿದ್ದಾರೆ, ಅದು ಅಟ್ಯಾಚ್ ಮಾಡಿರ್ತಾರೆ. ನಮಗೆ ನೋಡುವವರಿಗೆ ಗುಂಡುಗಳ ಥರ ಕಾಣಿಸುತ್ತೆ ನೋಡಿ. ತುಂಬ ಸುಂದರವಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಮಧ್ಯದಲ್ಲಿ ಚಿಕ್ಕ ಚಿಕ್ಕದಾಗಿರುವಂಥ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಲೆಂತ್ ಅಂದರೂ ತುಂಬ ಚೆನ್ನಾಗಿದೆ. ಇದು ಒಂದು ಹಾಕಿದರೆ ಸಾಕು, ಕೊಳು ತುಂಬ ಹೋಗ್ಬಿಡುತ್ತೆ. ಇದು ಕೂಡ ಇಷ್ಟ ಆಯ್ತಂದರೆ ಒಮ್ಮೆ ಶಾಪ್ನವ್ರನ್ನ ಇದ್ರ ಬೆಲೆ ಕೇಳಿಬಿಟ್ಟು ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ 92.5 ಬೆಳ್ಳಿಯ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಯಾವುದೇ ಬೆಳ್ಳಿಯ ಆಭರಣಗಳನ್ನು ತಗೋಬೇಕಾದ್ರೂ ಕೂಡ ಅದ್ರ ಮೇಲೆ 92.5 ಅಂತ ಹಾಲ್ ಮಾರ್ಕ್ ಇರುತ್ತೆ. ಈಗ ಚಿನ್ನಕ್ಕೆ ಹೆಂಗೆ 916 ಅಂತ ಹಾಲ್ ಮಾರ್ಕ್ ಇರುತ್ತೆ ನೋಡಿ, ಹಾಗೆ ಒರಿಜಿನಲ್ ಬೆಳ್ಳಿಯ ಆಭರಣಗಳಿಗೂ ಕೂಡ 92.5 ಅಂತ ಹಾಲ್ ಮಾರ್ಕ್ ಇರುತ್ತೆ. ಒಮ್ಮೆ ಚೆಕ್ ಮಾಡಿಬಿಟ್ಟು ನೀವು ತೊಗೋಬೋದು ಬೆಳ್ಳಿಯ ಆಭರಣಗಳನ್ನು. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.